ಹಾಯ್, ಹಲೋ, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ತಿಳಿಸ್ಕೊಡೋ ರೆಸಿಪಿ ಬಂದ್ಬಿಟ್ಟು ಹೋಟೆಲ್ ಸ್ಟೈಲಿನ ದಮ್ ಚಿತ್ರಾನ್ನ. ಇದಕ್ಕೆ ಬೇಕಾಗಿರೋ ಐಟಮ್ಸು: ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಜಜ್ಜಿದ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಸಣ್ಣದಾಗಿ ಹೆಚ್ಚಿರೋದು, ತುರಿದ ಕ್ಯಾರೆಟು, ಒಣ ಕಾಯಿ ತುರಿ. ನಾವು ರುಚಿಗೋಲ್ಡ್ ಎಣ್ಣೆ ತೊಗೊಂಡಿದ್ದೀವಿ. ನಿಮ್ಗೆ ಯಾವ ಎಣ್ಣೆ ಬೇಕಾದ ಅದನ್ನು ತೊಗೋಬೋದು. ಗೋಲ್ಡ್ ವಿನ್ನರ್ ಆಗಲಿ, ಸನ್ ಪ್ಯೂರು. ಮತ್ತು ಲಿಂಬೆಹಣ್ಣು. ಮಾಡೋದು ಹೇಗೆ ನೋಡೋಣ. ಎಣ್ಣೆ ಕಾದ ತಕ್ಷಣ ಸಾಸಿವೆ, ಜೀರಿಗೆ ಹಾಕಬೇಕು. ಹಾಕಿದಾದಮೇಲೆ ಅದು ಚಟಪಟ ಅನ್ನಬೇಕು. ಆ ಥರ ಅದನ್ನು ಅದ್ರ ಘಮ ನಮಗೆ ಮೂಗಿಗೆ ಬಡಿಬೇಕು, ಸಾಸಿವೆ ಜೀರಿಗೆದು. ಹಂಗೆ ಹುರ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ನೋಡಿ ಹೇಗೆ ಚೆನ್ನಾಗಿ ಫ್ರೈ ಆಗ್ತೈತೆ ಇಲ್ವೋ. ಚೆನ್ನಾಗಿ ಫ್ರೈ ಮಾಡಬೇಕು, ಗೋಲ್ಡನ್ ಬ್ರೌನ್ ಬರಬೇಕು. ಸ್ವಲ್ಪ ಕರಿಬೇವು ಹಾಕೋಣ. ಆಮೇಲೆ ಜಜ್ಜಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಅದನ್ನು ಸೇರ್ಸೋಣ. ಬೆಳ್ಳುಳ್ಳಿನೂ ಅಷ್ಟೇ, ಆ ಬೆಳ್ಳುಳ್ಳಿನೂ ಚೆನ್ನಾಗಿ ಕೆಂಪಗಾಗಬೇಕು, ಆ ಥರ ಫ್ರೈ ಆಗಬೇಕು ಚೆನ್ನಾಗಿ. ಅದು ಫ್ಲೇವರ್ ಬರಬೇಕು, ಬೆಳ್ಳುಳ್ಳಿ ಫ್ಲೇವರ್ ನಮಗೆ ಮೂಗಿಗೆ ಹೊಡಿಬೇಕು, ಹಂಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆಗೋವರೆಗೂ ಚೆನ್ನಾಗಿ ಆಡಿಸ್ತಾನೆ ಇರಬೇಕು. ಆಮೇಲೆ ಸಿಗದಿಟ್ಟಂಥ ಹಸಿಮೆಣ್ಸಿನ್ಕಾಯಿ ಸೇರ್ಸೋಣ.
ಅದು ಅಷ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಹಾಕ್ಬಿಟ್ಟು ಹಂಗೆ ಸುಮ್ಮನೆ ಆಗಿಬಿಟ್ರೆ ಅದು ತಳ ಸೀದೋಗ್ಬಿಡ್ತದೆ, ತಿರುಗಿಸ್ತಾ ಇರಬೇಕು. ಆಮೇಲೆ ನಾವು ಹೋಳಿಗೆ ಈರುಳ್ಳಿ, ಹೋಳು ಕ್ಯಾಪ್ಸಿಕಮ್ ಹೆಚ್ಕೊಂಡಿದ್ದೀವಿ. ನೀವು ಹೇಗೆ ಬೇಕಾದರೆ ಹೆಚ್ಕೋಬೋದು, ಕಡ್ಡಿಯಾರ ಹೆಚ್ಕೋಬೋದು, ನೈಸಾಗಿ ಹೆಚ್ಕೋಬೋದು, ಡೈಮಂಡ್ ಹೆಚ್ಕೋಬೋದು, ಅದು ನಿಮ್ಮ ಇಷ್ಟ, ಹೆಂಗಾರ ಹೆಚ್ಕೊಂಡು ಹಾಕ್ಬೋದು. ಅದೇ ಥರ ಹಾಕಬೇಕು ಇದೇ ಥರ ಹಾಕ್ಬೇಕು ಅನ್ನೋದೇನಿಲ್ಲ. ಈರುಳ್ಳಿ ಕ್ಯಾಪ್ಸಿಕಮ್ ಹಾಕಿದ್ದೀವಿ, ಚೆನ್ನಾಗಿ ಫ್ರೈ ಮಾಡಬೇಕೀಗ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ನಮಗೆ ಟೇಸ್ಟ್ ಸಿಗುತ್ತೆ, ಫ್ಲೇವರ್ ಬರುತ್ತೆ. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾವಿಲ್ಲಿ ಮಾಡ್ತಾ ಇರೋದು ದಮ್ ಚಿತ್ರಾನ್ನ, ನಾವಿಲ್ಲಿ 10 kg ಮಾಡ್ತಾಯಿದ್ದೀವಿ. ಆಮೇಲೆ ಅರಿಶಿನ ಸೇರಿಸ್ಕೊಳೋಣ, 1 ಸ್ಪೂನ್ ಅರಿಶಿನ. ಈಗ ಅರಿಶಿಣದಲ್ಲಿ ಅಷ್ಟೇ ಚೆನ್ನಾಗಿರೋ ಅರಿಶಿನ ಇರ್ತದೆ, ತಿರ್ಗಾ ಆಮೇಲೆ ಕಲರ್ ಬರೋದಿರ್ತದೆ, ನೋಡ್ಕೊಂಡು ಸೇರಿಸ್ಬೇಕು. ಆಮೇಲೆ ಇವಾಗ ನೀರು ಸೇರಿಸ್ಕೊತಾ ಇದ್ದೀವಿ. ನೀವು 1 ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಬೇಕು. ಯಾವುದೇ ರೈಸ್ ಆದರೂ ಅಷ್ಟೇ, 1 ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಉದುರು ಉದುರಾಗಿ ಚೆನ್ನಾಗಿರುತ್ತೆ ಚಿತ್ರಾನ್ನ. ನೀವು ಯಾವಾಗಲೂ ಮನೆಗಳಲ್ಲಿ ಏನು ಮಾಡ್ತೀರಾ, ಯಾವಾಗಲೂ ಇವಾಗ ಕೆಲವೊಬ್ರು ಏನು ಮಾಡ್ತಾರೆ, ರಾತ್ರಿ ಹೊತ್ತು ರೈಸ್ ಉಳಿದಿರುತ್ತೆ, ಅದನ್ನು ಬೆಳಗ್ಗೆ ಚಿತ್ರಾನ್ನ ಗೊಜ್ಜು ಮಾಡಿಬಿಟ್ಟು ಕಲಸಿ ತಿಂತಾರೆ. ಕೆಲವೊಬ್ರು ಇಲ್ಲ ಬಿಸಿ ರೈಸ್ಗೆ ಚಿತ್ರಾನ್ನ ಗೊಜ್ಜು ಮಾಡಿಬಿಟ್ಟು ಕಲಸ್ಕೊಂಡು ತಿಂತಾರೆ. ಹಾಗೆ ಮಾಡೋಕ್ಕಿಂತ ಒಂದು ಸರಿ ಈ ಥರ ಟ್ರೈ ಮಾಡಿ, ದಮ್ ಚಿತ್ರಾನ್ನ ಚೆನ್ನಾಗಿರ್ತದೆ. ಆಮೇಲೆ ಲಿಂಬೆಹಣ್ಣು ಸೇರಿಸ್ಕೊತಾ ಇದ್ದೀವಿ. ಈಗ ನಾವು ಮಾಡ್ತಾ ಇರೋದಿಲ್ಲಿ ಕ್ವಾಂಟಿಟಿ ಎಷ್ಟು, 10 kg ಚಿತ್ರಾನ್ನ. ಅಂದರೆ 1 kg ರೈಸ್ಗೆ 3 ಲಿಂಬೆಹಣ್ಣು ಸೇರಿಸ್ಕೊತಾ ಇದ್ದೀವಿ. ಅಂದರೆ ಕರೆಕ್ಟಾಗಿ ಹುಳಿ ಇರುತ್ತೆ. 1 kg ಅಕ್ಕಿಗೆ 3 ಲಿಂಬೆಹಣ್ಣು ಅಂದರೆ 10 kgಗೆ ನಾವು ಇಲ್ಲಿ 30 ಲಿಂಬೆಹಣ್ಣು ಸೇರಿಸ್ಕೊತಾ ಇದ್ದೀವಿ. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಕುದಿ ಟೈಮಲ್ಲಿ ನಾವು ಅಕ್ಕಿ ಹಾಕ್ತಾಯಿದ್ದೀವಿ. ಇದು 2 ಸೇರಿಂದು 2 kgದು 1 ಸೇರು ಅಂತ ಆ ಥರದ್ದು ನಾವು 5 ಸೇರು ಅಕ್ಕಿ ಹಾಕ್ತೀವಿ. ಅಂದರೆ 10 kg ಆಯಿತು. ನೀವು ಮನೇಲಿ ಏನು ಮಾಡ್ತೀರಾ, 1 ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಿ. ಬಟ್ ನೀವೇನು ಯಾವ ಲೋಟದಲ್ಲಿ ನೀರು ಹಾಕಿರ್ತೀರೋ ಅದೇ ಲೋಟದಲ್ಲೇ 1 ಲೋಟ ಅಕ್ಕಿ ಹಾಕಬೇಕು. ಅಂದರೆ ಈಗ 2 ಲೋಟ ಅಕ್ಕಿ ಹಾಕಿದ್ದೀರಾ, 1 ಲೋಟ ನೀರು. ಇಲ್ಲ 2 ಪಾತ್ರೆ ನೀರು ಹಾಕಿದ್ದೀರಾ, 1 ಪಾತ್ರೆ ಅಕ್ಕಿ. ಇಲ್ಲ 1 ಬಕೆಟ್ 2 ಬಕೆಟ್ ನೀರು ಹಾಕಿದ್ದೀರಾ, 1 ಬಕೆಟ್ ಅಕ್ಕಿ. ಆ ಥರ 1:2.
ಒಂದು ಅಕ್ಕಿಗೆ 2 ನೀರು ಕೊಟ್ಟರೆ ಯಾವಾಗಲೂ ಐಟಮು ಚೆನ್ನಾಗಿರುತ್ತೆ, ಉದುರು ಉದುರಾಗಿ ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ. ಅಕ್ಕಿ ಹಾಕಿದ್ಮೇಲೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿತದೆ. ಕಾಯಿ ಸೇರಿಸಿದ್ದೀವಿ. ಈಗ ನೋಡಿ, ಅದು ರೈಸು ಅಳ್ತಾ ಇದೆ. ಕೆಲವೊಬ್ರು ಏನು ಮಾಡ್ತಾರೆ, ಈಗ ನಾವು ಲಿಂಬೆಹಣ್ಣು ಹಾಕಿದ್ದೀವಿ, ಹುಣಸೆಹಣ್ಣು ರಸ ಸೇರಿಸ್ಬೋದು. ಬೇಡ ಅಂದರೆ ಮಾವಿನಕಾಯಿ ತುರಿದು, ಮಾವಿನಕಾಯಿ ಸೀಸನಲ್ಲಿ ಮಾವಿನಕಾಯಿ ತುರಿದು ಸೇರಿಸ್ಬೋದು. ಆಮೇಲೆ ನೋಡಿ, ನಾವು ಕ್ಯಾರೆಟ್ ತುರಿ ಸೇರಿಸ್ತಾ ಇದ್ದೀವಿ. ಕ್ಯಾರೆಟ್ ತುರಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ, ತಿರ್ಗಾ ಆಮೇಲೆ ಕಲರ್ ಚೆನ್ನಾಗಿರುತ್ತೆ. ಈಗ ಜನ ಐಟಮ್ ಚೆನ್ನಾಗಿದೆಯಾ ಅಂತ ನೋಡಲ್ಲ, ಕಲರ್ ಮೇಲೆ ಅಟ್ರಾಕ್ಷನ್ ಆಗ್ತಾರೆ ಇವಾಗ. ಈಗ ನೋಡಿ, ಕ್ಯಾರೆಟ್ ತುರಿ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ. ಇನ್ನೊಂದು 2ರಿಂದ 3 ನಿಮಿಷದಲ್ಲಿ ಇದು ಏನಾಗುತ್ತೆ, ಫುಲ್ ಅರಳುತ್ತೆ. ಆವಾಗ ನಾವೇನು ಮಾಡ್ತೀವಿ, ದಮ್ ಹಾಕ್ತೀವಿ. ದಮ್ ಅಂದ್ರೇನು, ಕ್ಲೀನಾಗಿ ಒರೆಸ್ಬಿಟ್ಟು ಮೇಲ್ಗಡೆ ಒಂದು ತಟ್ಟೆ ಮುಚ್ಚಿ ಅದ್ರ ಮೇಲೆ ವೇಟ್ ಇಕ್ತೀವಿ ಒಂದು 20 ನಿಮಿಷ. ವೇಟ್ ಇಕ್ತಾದ್ಮೇಲೆ ಏನಾಗುತ್ತೆ, ಅದು ಸಣ್ಣ ಕಾವಲ್ಲಿ ಒಂದು 5 ನಿಮಿಷ ಬಿಡ್ತೀವಿ. ಆಮೇಲೆ ಆಫ್ ಮಾಡ್ತೀವಿ ಪ್ರೆಷರ್ ಕೊಟ್ಟು. ಆವಾಗ ಅದೇನಾಗುತ್ತೆ, ದಮ್ ಆಗುತ್ತೆ. ನೋಡಿ, ದಮ್ ಹಾಕಿದ್ದೀವಿ, ತಟ್ಟೆ ಮುಚ್ಚಿ ಮೇಲ್ಗಡೆ ವೇಟ್ ಇಕ್ಕಿದ್ದೀವಿ. 5 ನಿಮಿಷ ಸಣ್ಣ ಫ್ಲೇಮಲ್ಲಿ ಬಿಟ್ಟಿರ್ತೀವಿ, ಆಮೇಲೆ ಆಫ್ ಮಾಡ್ತೀವಿ. ಈಗ ನೋಡಿರಿ, ದಮ್ ತೆಗೆದಿದ್ದೀವಿ. ನೋಡಿ ಎಷ್ಟು ಕ್ಲೀನಾಗಿ ಬಂದಿದೆ, ಉದ್ದು ಉದುರಾಗಿ ಅಲ್ವಾ? ನೀವು ಈ ಥರ ಮನೇಲಿ ಮಾಡಿಕೊಡಿ, ಒಂದು ಸರಿ ನೋಡಿ, ವಿಡಿಯೋಸು ಟ್ರೈ ಮಾಡಿ, ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿರಿ. ಧನ್ಯವಾದಗಳು.